ಹಸಿರು ಗಿಡಗಳ ಮಧ್ಯೆ ಮಳೆ ನೀರು ಹೇಗೆ ಬೀಳ್ತಾ ಇದೆ ನೋಡಿ. ಇದು ಒಂದು ಸುಂದರ ದೃಶ್ಯ, ದೃಶ್ಯ ಕಾವ್ಯ ಅಂತಲೇ ಹೇಳ್ಬೋದು. ಹಸಿರು ನಡುವೆ ಮಳೆ ನೀರು ಜಲ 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 ಜಲಧಾರೆ ಥರ ಬೀಳ್ತಾ ಇದೆ. ನೋಡಿ, ಮಳೆ ನಿಂತು ಈಗ ಕೋಗಿಲೆ ಕೂಗ್ಲಿಕ್ಕೆ ಶುರು ಮಾಡಿಬಿಟ್ಟಿದೆ. ಮಳೆ ನಿಂತ ಕೆಲವೇ ಕ್ಷಣಗಳಲ್ಲಿ ಕೋಗಿಲೆ ಅತ್ಯಂತ ಖುಷಿಯಾಗಿ ಕೂಗ್ತಾ ಇದೆ ಹಸಿರು ಮರಗಳ ನಡುವೆ. ನೋಡಿ ಈಗ ನೋಡಿ, ಕೋಗಿಲೆ ಕೂಗು ಕೇಳ್ತಾ ಇದೆಯಲ್ಲ, ಹಸಿರು ಮರಗಳ ನಡುವೆ ಕಾಂಕ್ರೀಟ್ ಕಾಡು ಬೆಂಗಳೂರಿನಲ್ಲೂ ಒಂದಿಷ್ಟು ಹಸಿರಿದೆ, ಅಲ್ಲಿ ಕೋಗಿಲೆನೂ ಕೂಗುತ್ತೆ ನೋಡಿ. ನೋಡಿ ಕೋಗಿಲೆ ಕೂಗು. ಮಳೆ ನಿಂತು ನಂತರ ಕೋಗಿಲೆ ಹೇಗೆ ಕೂಗ್ತಾ ಇದೆ ನೋಡಿ. ಇದೊಂದು ಕೋಗಿಲೆಗೆ ಒಂದಿಷ್ಟು ಸಂತಸ ಆಯಿತು, ಮಳೆ ಬಂತು. ನೋಡಿ ನೇಚರ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಪ್ರಕೃತಿಗಳು, ಇನ್ನು ಪ್ರಕೃತಿಯ ವಿದ್ಯಮಾನಕ್ಕೆ. ನೋಡಿ, ಮಳೆ ನಿಂತ ಮೇಲೆ ಕೋಗಿಲೆ ಕೂಗ್ತಾ ಇದೆ. ಕೋಗಿಲೆ ಹಾಡಿದೆ ಕೇಳಿದ್ದೀರಾ ಅಂತ ಒಂದು ಹಾಡಿದೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಮಳೆ ನಿಂತಿದೆ, ಮುಂಗಾರು ಮಳೆ ಆರಂಭ ಕರ್ನಾಟಕದಲ್ಲಿ. ಮಳೆ ಸ್ವಲ್ಪ ಬಂದು ಒಂದು ಅರ್ಧ ಗಂಟೆ ರಭಸವಾಗಿ ಬಿದ್ದು ಮಳೆ ನಿಂತು ಹಸಿರು ಗಿಡಗಳ ಮಧ್ಯೆ ಇದ್ದ ಕೋಗಿಲೆ ಮಳೆ ಬಂದು ಹೋದ ಖುಷಿಯಲ್ಲಿ ತನ್ನ ಪಾಡಿಗೆ ತಾನು ಹಾಡ್ತಾ ಇದೆ. ನೋಡಿ, ತನ್ನ ಪಾಡಿಗೆ ತಾನು ಹಾಡ್ತಾ ಇದೆ. ಯಾರು ಕೇಳಲಿ ಎಂದು ನಾನು ಹಾಡುವುದಿಲ್ಲ ಅಂತ ಒಂದು ಕವಿವಾಣಿ ಅಂತ ಅದ್ರ ಪಾಡಿಗೆ ಅದು ಹಾಡ್ತಾ ಇದೆ ಕೋಗಿಲೆ. ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರಿನಲ್ಲಿ ತುಂಬ ಧಾರಾಕಾರವಾಗಿ ಮಳೆ ಬರ್ತಾ ಇದೆ ನೋಡಿ. ಹಸಿರಿನ ಒಂದು ಸೌಂದರ್ಯದ ಮಧ್ಯೆ ಮಳೆ ನೀರು ಧಾರಾಕಾರವಾಗಿ ಬೀಳ್ತಾ ಇದೆ ನೋಡಿ. ಇದು ಬೆಂಗಳೂರಿನ ಒಂದು ಪ್ರದೇಶ, ಇದೊಂದು ತುಂಬ ಸುಂದರವಾದ ಪ್ರದೇಶ. ಇಲ್ಲಿ ತುಂಬ ಹಸಿರು ಗಿಡಗಳು ಸ್ವಲ್ಪ ಜಾಸ್ತಿನೇ ಇದೆ ನೋಡಿ. ಮಳೆ ಧಾರಾಕಾರವಾಗಿ ಬೀಳ್ತಾ ಇದೆ ನೋಡಿ. ಜಲ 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 ಧಾರೆ ಥರ ಮಳೆ ಒಂದೇ ಸಮಯ ಬೀಳ್ತಾ ಇದೆ. ಗಾಳಿ ಇಲ್ಲ, ಆಕಾಶನೂ ಮೋಡ ಮುಸುಕಿದೆ, ಆದರೂ ಮೋಡ ಸ್ವಲ್ಪ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಇದು ಜೂನ್ 11ರ ಸಂಜೆ 5:30 ಸಮಯ, 2024 ಜೂನ್ 11 ಸಂಜೆ 5:30 ಸಮಯದಲ್ಲಿ ಮಳೆ ಬೀಳ್ತಾ ಇದೆ ನೋಡಿ. ಮಳೆ ಮತ್ತು ಹಸಿರು ಛಾವಣಿ. ಬೆಂಗಳೂರಿನಲ್ಲಿ ಈಗಾಗಲೇ ಮಳೆ ಬಂದು ತುಂಬ ತಂಪಾಗಿಬಿಟ್ಟಿದೆ, ಟೆಂಪ್ರೇಚರ್ ಡೌನ್ ಆಗಿದೆ ಮತ್ತು ಮಳೆ ಇನ್ನಷ್ಟು ಆಹ್ಲಾದಕರ ಮೂಡಿಸಿದೆ, ಆಹ್ಲಾದ ಮೂಡಿಸಿದೆ.
ನೋಡಿ, ಮಳೆ ನಿಂತು ಈಗ ಕೋಗಿಲೆ ಕೂಗ್ಲಿಕ್ಕೆ ಶುರು ಮಾಡಿಬಿಟ್ಟಿದೆ. ಮಳೆ ನಿಂತ ಕೆಲವೇ ಕ್ಷಣಗಳಲ್ಲಿ ಕೋಗಿಲೆ ಅತ್ಯಂತ ಖುಷಿಯಾಗಿ ಕೂಗ್ತಾ ಇದೆ ಹಸಿರು ಮರಗಳ ನಡುವೆ. ನೋಡಿ ಈಗ ನೋಡಿ, ಕೋಗಿಲೆ ಕೂಗು ಕೇಳ್ತಾ ಇದೆಯಲ್ಲ, ಹಸಿರು ಮರಗಳ ನಡುವೆ ಕಾಂಕ್ರೀಟ್ ಕಾಡು ಬೆಂಗಳೂರಿನಲ್ಲೂ ಒಂದಿಷ್ಟು ಹಸಿರಿದೆ, ಅಲ್ಲಿ ಕೋಗಿಲೆನೂ ಕೂಗುತ್ತೆ ನೋಡಿ. ನೋಡಿ ಕೋಗಿಲೆ ಕೂಗು. ಹಾಂ, ಮಳೆ ನಿಂತು ನಂತರ ಕೋಗಿಲೆ ಹೇಗೆ ಕೂಗ್ತಾ ಇದೆ ನೋಡಿ. ಇದೊಂದು ಕೋಗಿಲೆಗೆ ಒಂದಿಷ್ಟು ಸಂತಸ ಆಯಿತು, ಮಳೆ ಬಂತು. ನೋಡಿ ನೇಚರ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಪ್ರಕೃತಿಗಳು, ಇನ್ನು ಪ್ರಕೃತಿಯ ವಿದ್ಯಮಾನಕ್ಕೆ. ನೋಡಿ, ಮಳೆ ನಿಂತ ಮೇಲೆ ಕೋಗಿಲೆ ಕೂಗ್ತಾ ಇದೆ. ಕೋಗಿಲೆ ಹಾಡಿದೆ ಕೇಳಿದ್ದೀರಾ ಅಂತ ಒಂದು ಹಾಡಿದೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಮಳೆ ನಿಂತಿದೆ, ಮುಂಗಾರು ಮಳೆ ಆರಂಭ ಕರ್ನಾಟಕದಲ್ಲಿ. ಮಳೆ ಸ್ವಲ್ಪ ಬಂದು ಒಂದು ಅರ್ಧ ಗಂಟೆ ರಭಸವಾಗಿ ಬಿದ್ದ ಮಳೆ ನಿಂತು ಹಸಿರು ಗಿಡಗಳ ಮಧ್ಯೆ ಇದ್ದ ಕೋಗಿಲೆ ಮಳೆ ಬಂದು ಹೋದ ಖುಷಿಯಲ್ಲಿ ತನ್ನ ಪಾಡಿಗೆ ತಾನು ಹಾಡ್ತಾ ಇದೆ. ನೋಡಿ, ತನ್ನ ಪಾಡಿಗೆ ತಾನು ಹಾಡ್ತಾ ಇದೆ. ಯಾರು ಕೇಳಲಿ ಎಂದು ನಾನು ಹಾಡುವುದಿಲ್ಲ ಅಂತ ಒಂದು ಕವಿವಾಣಿ ಅಂತ ಅದ್ರ ಪಾಡಿಗೆ ಅದು ಹಾಡ್ತಾ ಇದೆ ಕೋಗಿಲೆ.